Akashvani
ನಾವದು ಎಷ್ಟು ಆಶ್ಚರ್ಯ ಆಗತ್ತೆ ಅಂದರೆ, ಈಗ ಸದ್ಯಕ್ಕೆಲ್ಲ ಅಮೆರಿಕದಲ್ಲಿರೋರನ್ನ ಮಾತಾಡ್ತಿದ್ವಿ, ಎಲ್ಲೆಲ್ಲಿ ನಮ್ಮ ಕನ್ನಡಿಗರಿದ್ದಾರೆ ಅಂತ ಕೇಳಿದ್ರೆ ನಿಮಗೆ ಎಲ್ಲ ಆಶ್ಚರ್ಯ ಆಗ್ಬೋದು. ಹೆಚ್ಚು ಸಮಯ ಕಳೆಯದೆ ಈಗ ಡೈರೆಕ್ಟಾಗಿ ನಾವು ರಾಕೇಶ್ ಶೆಟ್ಟಿ ಅವ್ರ ಹತ್ರನೇ ಮಾತಾಡೋಣ, ಅವ್ರ ಹತ್ರನೇ ಅವ್ರ ಬಗ್ಗೆ ಪರಿಚಯ ಮಾಡಿಸ್ಕೊಳ್ಳೋಣ ಬನ್ನಿ. ನಮಸ್ಕಾರ ರಾಕೇಶ್ ಶೆಟ್ಟಿ ಅವರೇ.
ನಮಸ್ಕಾರ.
ಎಲ್ಲ ಆರಾಮಿದ್ದೀರಾ ಅನ್ಕೊಂಡಿದ್ವಿ.
ಹೌದು.
ಈಗ ರಾಕೇಶ್ ಅವರೇ, ನೀವು ನಿಮ್ಮ ಪರಿಚಯ ಸ್ವಲ್ಪ ನಮಗೆ ಮಾಡ್ಕೊಳ್ಳಿ. ನೀವು ಕರ್ನಾಟಕದಲ್ಲಿ ಯಾವ ಊರಿನವರು, ನಿಮ್ಮ ತಂದೆ ತಾಯಿ, ಕುಟುಂಬದ ಪರಿಚಯ ಸ್ವಲ್ಪ ಮಾಡಿಕೊಡಿ.
ಓಕೆ, ನಾನು ಹುಟ್ಟಿ ಬೆಳೆದಿದ್ದು ಬ್ರಹ್ಮಾವರದಲ್ಲಿ ಹುಟ್ಟಿ ಬೆಳೆದಿದ್ದು. ನನ್ನ ತಂದೆ ಉಡುಪಿ ಸೈಡ್ ಅವರು, ಉಡುಪಿ ಆದ್ಮೇಲೆ ಕಟಪಾಡಿ ಆ ಕಡೆ ಅವರು. ನಮ್ದು ಫ್ಯಾಮಿಲಿ ಮಿಕ್ಸ್ಡ್, ತುಳು ಮತ್ತೆ kannada.
ಈಗ ನೀವು ಯಾವ ದೇಶದಲ್ಲಿದ್ದೀರಾ?
ಸದ್ಯಕ್ಕೆ ನಾನು ಯುಗಾಂಡದಲ್ಲಿ ಇದ್ದೀನಿ, ಈಸ್ಟ್ ಆಫ್ರಿಕಾ ಯುಗಾಂಡ. ಇಲ್ಲಿ ಯುಗಾಂಡದ ಕ್ಯಾಪಿಟಲ್ ಕಂಪಾಲದಲ್ಲಿ ನಮ್ಮ ಆಫೀಸ್ ಇದೆ. ನಾವು ಫಿಶ್ ಪ್ರೊಸೆಸಿಂಗ್ ಮತ್ತೆ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡ್ತಾ ಇದ್ದೀವಿ ಲಾಸ್ಟ್ 23 ವರ್ಷದಿಂದ. ಸೊ 23 ವರ್ಷದಲ್ಲಿ ನಾನು ಕಾಲೇಜ್ ಮುಗಿದಾದ್ಮೇಲೆ ಯುಗಾಂಡಕ್ಕೆ ಬಂದಿರೋದು 2000 ಅಲ್ಲಿ. ಸೊ ಕಳೆದ 23 ವರ್ಷದಿಂದ ಇಲ್ಲಿ ಆಫ್ರಿಕಾದಲ್ಲಿ ಇದ್ದೀನಿ.
ಓ ವಾವ್. ನಮ್ಗೆ ಈಗ ಮುಂದಿನ ಪ್ರಶ್ನೆ ಕೇಳಬೇಕು ಅಂದ್ರೆ, ನೀವು ಕನ್ನಡಕ್ಕೆ ಸಂಬಂಧಿಸಿದಂತೆ ಯಾವೆಲ್ಲ ಕಾರ್ಯಚಟುವಟಿಕೆಗಳು ನೀವಿರುವ ಜಾಗದಲ್ಲಿ, ಆ ಪ್ರದೇಶದಲ್ಲಿ ನಡೆಯುತ್ತೆ, ಮತ್ತೆ ಆ ಕಾರ್ಯಚಟುವಟಿಕೆಗಳಲ್ಲಿ ನೀವೆಷ್ಟು ಪಾತ್ರರಾಗಿದ್ದೀರಾ ಅಂತ ಸ್ವಲ್ಪ ಮಾಹಿತಿ ಕೊಡಿ.
ನಮ್ಮಲ್ಲಿ ಎರಡು ಸಂಘಗಳಿವೆ. ಒಂದು karnataka ಸಂಘ ಯುಗಾಂಡ ಅಂತ, ಇನ್ನೊಂದು ತುಳುಕೂಟ ಯುಗಾಂಡ. ಸೊ ಎರಡು ಸಹ karnatakaಕ್ಕೆ ಸೇರಿದ್ದು, ಒಂದು kannada, ಒಂದು ತುಳು. ಸೊ ಅವರು ನಾರ್ಮಲಿ ತುಂಬಾ ಸೆಲೆಬ್ರೇಷನ್ ಆಗ್ತಾ ಇರ್ತದೆ ಇಲ್ಲಿ. ಯುಗಾದಿ ಸೆಲೆಬ್ರೇಷನ್, kannada ರಾಜ್ಯೋತ್ಸವ ಸೆಲೆಬ್ರೇಷನ್, ಮತ್ತೆ ಸ್ವಲ್ಪ ಬೇರೆ ಫೆಸ್ಟಿವಲ್ ಸೆಲೆಬ್ರೇಷನ್, ಮತ್ತೆ ಕೆಲವು ಇಂಡಿಯನ್ ಅಸೋಸಿಯೇಷನ್ ಅವರ ಪ್ರೋಗ್ರಾಮ್ ಅಲ್ಲಿ kannada ಸಂಘದವರು ಪಾರ್ಟಿಸಿಪೇಟ್ ಮಾಡ್ತಾರೆ. ಸೊ ನಾರ್ಮಲಿ ವರ್ಷಕ್ಕೆ ಒಂದು 5 ರಿಂದ 6 ಫಂಕ್ಷನ್ ಆಗೇ ಆಗುತ್ತೆ ಕಂಟಿನ್ಯೂಸ್ ಆಗಿ. ಅದರಲ್ಲಿ ನಾವು ನಮ್ಮ ಕಂಪನಿನ ತುಂಬಾ ಸ್ಪಾನ್ಸರ್ ಮಾಡ್ತೀವಿ ಪ್ರೋಗ್ರಾಮ್ಸ್ಗೆ, ಅದಕ್ಕೆ ಫಂಡಿಂಗ್ ಮಾಡ್ತೀವಿ. ಸೊ ಆ ತರ ನಾವು ಅದರಲ್ಲಿ ಇನ್ವಾಲ್ವ್ ಆಗಿದ್ದೀವಿ.
ಕಾರ್ಯಕ್ರಮಗಳೇನೆಲ್ಲ ಮಾಡ್ತಾರೆ? ಎಲ್ಲ ಹಬ್ಬಗಳನ್ನೆಲ್ಲ ಆಚರಿಸ್ತಾರ?
ಹೌದು, ತುಂಬಾ ನಾನು ಹೇಳಿದಾಗೆ ಯುಗಾದಿ ಮಾಡ್ತೀವಿ, ಕರ್ನಾಟಕ ರಾಜ್ಯೋತ್ಸವ ಆಗುತ್ತೆ, ಪ್ರೋಗ್ರಾಮ್ ಆಗುತ್ತೆ, ಕಲ್ಚರಲ್ ಆಕ್ಟಿವಿಟೀಸ್ ಆಗುತ್ತೆ, ಕಲ್ಚರಲ್ ಕಾಂಪಿಟಿಷನ್ಸ್ ಆಗುತ್ತೆ. ಸೊ ಈ ತರ ನಡೀತಾ ಇರ್ತದೆ.
ಮತ್ತೆ ನಿಮ್ಮ ಮನೆಯಲ್ಲಿ ಈಗ ಅಲ್ಲಿ ಉಗಾಂಡದಲ್ಲಿ ನಿಮ್ಮ ಕುಟುಂಬದ ಸದಸ್ಯರೆಲ್ಲ kannada ಮಾತಾಡ್ತೀರಾ? ಮತ್ತೆ ಮಕ್ಕಳು kannada ಮಾತಾಡ್ತಾರಾ? ಅಲ್ಲಿ ಯಾವ ಭಾಷೆ ನಮ್ಗೆ ಸ್ವಲ್ಪ ತಿಳಿಸಿಕೊಡಿ.
ಓಕೆ, ನಾನು, ನನ್ನ ವೈಫ್, ನನ್ನ ಮಗಳು, 3 ಜನ ಇರೋದು ನಾವಿಲ್ಲಿ. ಸೊ ಇಲ್ಲಿ ನಾವು 3 ಲ್ಯಾಂಗ್ವೇಜ್ ಯೂಸ್ ಮಾಡ್ತೀವಿ. ಇಂಗ್ಲಿಷ್ ಯೂಸ್ ಮಾಡ್ತೀವಿ, kannada ಯೂಸ್ ಮಾಡ್ತೀವಿ, ತುಳು ಯೂಸ್ ಮಾಡ್ತೀವಿ. ನನ್ನ ಮಗಳು ಸ್ವಲ್ಪ ತುಳು ಜಾಸ್ತಿ ಮಾತಾಡ್ತಾಳೆ ಕಂಪ್ಯಾರಿಟಿವ್ಲಿ. ಸೊ ಆ ತರ.
ಮತ್ತೆ ಇನ್ನೊಂದು ಅಂದ್ರೆ, ನೀವು ಈಗ ಹೇಳ್ತಾ ಇದ್ರಿ 23 ವರ್ಷ ಆಗೋಯ್ತು ಉಗಾಂಡಾಗ್ ಹೋಗಿ ಅಂತ, ಆಲ್ಮೋಸ್ಟ್ ಅಲ್ಲೇ ಸೆಟ್ಲ್ ಆದಾಗಿದೆ. ಮತ್ತೆ karnatakaಕ್ಕೆ ಬರ್ತಾ ಇರ್ತೀರಾ? karnatakaದಲ್ಲಿ ಬಂದ್ ನೆಲೆಸೋ ಉದ್ದೇಶ ಇದೆಯಾ ಹೇಗೆ?
ಡೆಫಿನೆಟ್ಲಿ ಇದೆ. ಈಗ ಇಲ್ಲಿ ಬಿಸ್ನೆಸ್ ಇರೋದ್ರಿಂದ ಯುಗಾಂಡದಲ್ಲಿ ಇದೀವಿ ಫುಲ್ ಟೈಮ್, ಬಟ್ ವರ್ಷಕ್ಕೊಂದ್ಸಲ ಬರ್ತೀವಿ. ನನ್ ಮನೆ ಇದೆ ಮ್ಯಾಂಗ್ಳೂರಲ್ಲಿ. ಡೆಫಿನೆಟ್ಲಿ ಮುಂದೊಂದ್ ದಿನ ಮ್ಯಾಂಗ್ಳೂರ್ಲಿ ಬಂದು ಅಲ್ಲೇ ಉಳ್ಕೊಳ್ಳೋ ಪ್ಲಾನ್ ಇದೆ. ಅದ್ ಯಾವಾಗ ಆಗುತ್ತೆ ಅಂತ ಹೇಳೋದು ತುಂಬಾ ಕಷ್ಟ ಈಗ. ಮೇ ಬಿ ನಾಳೆನೂ ಆಗ್ಬೋದು, 10 ವರ್ಷ ಬಿಟ್ಟು ಆಗ್ಬೋದು. ಬಟ್ ಡೆಫಿನೆಟ್ಲಿ ಒಂದಿನ ಇಂಡಿಯಾದಲ್ಲೇ, karnatakaದಲ್ಲೇ ಇರ್ಬೇಕು ಮುಂದೆ ಒಂದಿನ ಬಂದು.
ಹೌದಲ್ವಾ? ನಮ್ಮೆಲ್ಲರಿಗೂ ಅನಿವಾಸಿ ಭಾರತೀಯರಿಗೆ ಅದೊಂದು ದೊಡ್ಡ ಪಜಲ್ ಅಂತ ಹೇಳ್ಬೋದು. ಯಾಕಂದ್ರೆ ಹೋಗ್ಬೇಕು, ಇಲ್ಲಿರ್ಬೇಕು ಅನ್ನೋ ಆಸೆ ಅಂತೂ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಇದೆ. ಅದ್ ನೆರವೇರುತ್ತೋ ಇಲ್ವೋ ಅನ್ನೋ ಅಳುಕು ಇದೆ.
ಹೌದು,
ಅದೇ
ಎಲ್ಲದಕ್ಕೊಂದು ಕಾಲ ಬರಬೇಕು. ಸೊ ಆ ಕಾಲಕ್ಕೆ ವೇಟ್ ಮಾಡ್ತೀವಿ. ಕಾಲ ಬಂದಾಗ ಡೆಫಿನೆಟ್ಲಿ ಬ್ಯಾಂಗ್ಳೂರಲ್ಲಿ ಹೋಗಿ ಸೆಟ್ಲ್ ಆಗೋ ಪ್ಲಾನ್ ಇದೆ.
ಹೌದು, ಕಾಲ ಬರಬೇಕು, ಭಗವಂತನ ಇಚ್ಛೆನೂ ಇರಬೇಕು, ಎಲ್ಲದ್ರ ಜೊತೆಲಿ ಆಗತ್ತೆ.
ಡೆಫಿನೆಟ್ಲಿ ಹೌದು.
ಮತ್ತೆ ನಿಮಗೆ ಕನ್ನಡದ ಬಗ್ಗೆ, ನೀವು ತುಳು ಮಾತಾಡ್ತೀರಾ ಮನೆಯಲ್ಲಿ ಅಂತೆಲ್ಲ ಹೇಳಿದ್ರಿ, ಆದ್ರೆ ನಿಮ್ಮ kannada ಅಭಿಮಾನದ ಬಗ್ಗೆ, ಕನ್ನಡದ ಪ್ರೀತಿಯ ಬಗ್ಗೆ ಒಂದೆರಡು ಮಾತಾಡಿ ನಾವು ಈ ಕಾರ್ಯಕ್ರಮನ ಮುಗಿಸ್ಬೋದು.
ಡೆಫಿನೆಟ್ಲಿ kannada ನನ್ನ ಪ್ರಕಾರ one of the sweetest language definitely. So ಕನ್ನಡದ ಅಭಿಮಾನ ಇದ್ದೇ ಇರತ್ತೆ ಯಾವಾಗ್ಲೂ. kannada ಪ್ರೋಗ್ರಾಮ್ ಡೆಫಿನೆಟ್ಲಿ ನೋಡ್ತೀವಿ ಯಾವಾಗ್ಲೂ ನಾವು. ಈ ಎಲ್ಲಾ ಆಕ್ಟಿವಿಟಿ kannada ಸಂಘ ಮಾಡೋದು ಆಕ್ಟಿವಿಟೀಸ್ ಅಲ್ಲಿ ನಾವೆಲ್ಲ ಪಾರ್ಟಿಸಿಪೇಟ್ ಮಾಡ್ತೀವಿ. ನಾವು ಫ್ಯಾಮಿಲಿ ಅವರು ಫ್ಯಾಮಿಲಿ ಸಮೇತ ಹೋಗ್ತೀವಿ. ಸೊ ಡೆಫಿನೆಟ್ಲಿ ಅದೊಂದು ಅಟ್ಯಾಚ್ಮೆಂಟ್ ಲೈಫ್ ಲಾಂಗ್ ಇದ್ದೇ ಇರುತ್ತೆ.
ಹೌದು, ತುಂಬಾನೇ ಸಂತೋಷ. ನೀವು ಉಗಾಂಡದಲ್ಲಿದ್ದೀರಾ, ನಾನಿಲ್ಲಿ ಅಮೆರಿಕದಲ್ಲಿದ್ದೀನಿ. ನಮ್ಮ ಟೈಮ್ಗಳೆಲ್ಲ ಮ್ಯಾಚ್ ಆಗೋದು ಕಷ್ಟ. ಆದರೂ ನೀವು ನಮಗೆ ಸಮಯ ಕೊಟ್ಟಿದ್ದಕ್ಕೆ, ಭದ್ರಾವತಿ kannada ಆಕಾಶವಾಣಿಯ ಶ್ರೋತೃಗಳಿಗೆ ಒಂದು ಸ್ವಲ್ಪ ಸಮಯ ಕೊಟ್ಟು ನಿಮ್ಮ ಮನದಾಳದ ಮಾತನ್ನ ನಮ್ಮ ಹತ್ರ ಹಂಚಿಕೊಂಡಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು ರಾಕೇಶ್ ಅವರೇ.
ತುಂಬಾ thanks, ಧನ್ಯವಾದಗಳು.
ಮೊದಲಿಂದನೂ ನಾಟಕಗಳು ಎಲ್ಲ ನಡೀತಾ ಇದ್ರು, ಈಗ ಅದಕ್ಕೊಂದು ವೃತ್ತಿಪರ ಕಳೆ ಕೊಟ್ಟಿರೋದು ನಿತೀಶ್ ಅವರು ಅಂತ ಹೇಳ್ಬೋದು. ಸೊ ಹೆಚ್ಚು ಸಮಯ ತಗೊಳ್ಳದಲ್ಲೇ ಅವ್ರ ಹತ್ರನೇ ಮಾತಾಡೋಣ ಅಂತೆ. ನಿತೀಶ್ ಅವರೇ ನಮಸ್ಕಾರ.
ನಮಸ್ತೆ ಶುಭ ಅವರೇ.
karnatakaದಲ್ಲಿ ನೀವು ಎಲ್ಲಿಯವರು ಮತ್ತು ನಿಮ್ಮ ತಂದೆ ತಾಯಿ, ಕುಟುಂಬದ ಬಗ್ಗೆ ಒಂದು ಚಿಕ್ಕ ಪರಿಚಯ.
ಖಂಡಿತ. ನಾನು ನಿತೀಶ್ ಶ್ರೀಧರ್, ಮೂಲತಃ karnatakaದಲ್ಲಿ ಕನಕಪುರದವರು. ಹುಟ್ಟಿದ್ದು, ಬೆಳೆದಿದ್ದು, ಶಿಕ್ಷಣ ಆಗಿದ್ದು ಅಲ್ಲೇ. ತಂದೆ ಶ್ರೀಧರ್ ಮೂರ್ತಿ, ತಾಯಿ ಮಂಗಳ, ಇಬ್ರು ಕೂಡ ಶಿಕ್ಷಕ ವೃತ್ತಿಯಲ್ಲಿರುವಂತವ್ರು. ಅವರು ಇಬ್ರು ಈಗಲೂ ಕನಕಪುರದಲ್ಲಿದ್ದಾರೆ. ಬಹಳಷ್ಟು ವರ್ಷಗಳಿಂದ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಈಗ ಕಳೆದ ಒಂದು ವರ್ಷದ ಹಿಂದೆ ಮದುವೆ ಆಯ್ತು. ಮೇಘನಾ ನನ್ನ ಹೆಂಡತಿ, ನಾನು ಮತ್ತೆ ಮೇಘನಾ ಕಳೆದ 3 ವರ್ಷಗಳಿಂದ ಇಲ್ಲಿ ವಾಷಿಂಗ್ಟನ್ ಡಿಸಿಯ ವರ್ಜೀನಿಯಾ ಏರಿಯಾದಲ್ಲಿ ನಾವು ನೆಲೆಸಿದ್ದೇವೆ. ನೀವಾಗಲೇ ತಿಳಿಸಿದ ಹಾಗೆ ವೃತ್ತಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್, ಹಾಗೆ ಪ್ರವೃತ್ತಿಯಲ್ಲಿ ರಂಗಭೂಮಿಯ ಸೇವೆ ಸಲ್ಲಿಸ್ತಾ ಬಂದಿದ್ದೀನಿ.
ತುಂಬ ಸಂತೋಷ. ಈಗ ನೀವು ಸ್ವಲ್ಪ ಐಡಿಯಾ ಸಿಕ್ತು ನಮಗೆ, ಆದರೂ ನೀವು ಈಗ ಯಾವ ದೇಶದಲ್ಲಿದ್ದೀರಾ, ಯಾವ ಪ್ರದೇಶದಲ್ಲಿದ್ದೀರಾ?
ಖಂಡಿತ. ನಾನು ವಾಷಿಂಗ್ಟನ್ DC ಏರಿಯಾದ ವರ್ಜೀನಿಯಾದಲ್ಲಿ ರೆಸ್ಟನ್ ಏರಿಯಾದಲ್ಲಿ ವಾಸವಾಗಿದ್ದೇನೆ ಕಳೆದ 3 ವರ್ಷಗಳಿಂದ.
ಓ, ನೈಸ್. ಈ ಪ್ರಶ್ನೆ ಸ್ವಲ್ಪ ದೊಡ್ಡದಿರ್ಬೋದು, ನೀವು ನಿಮ್ಮ ಟೈಮ್ ತಗೊಳ್ಳಿ, ನೀವು ತುಂಬ ಚಟುವಟಿಕೆಗಳನ್ನು ಮಾಡಿದ್ದೀರಾ. ಕನ್ನಡಕ್ಕೆ ಸಂಬಂಧಿಸಿದಂತೆ ಯಾವೆಲ್ಲ ಕಾರ್ಯಚಟುವಟಿಕೆಗಳು ನೀವಿರೋ ಪ್ರದೇಶದಲ್ಲಿ ನಡೆಯುತ್ತೆ, ಆ ಕಾರ್ಯಗಳ ಚಟುವಟಿಕೆಗಳಲ್ಲಿ ನೀವೆಷ್ಟು ಪಾತ್ರ, ನಿಮ್ಮ ಭಾಗ ಎಷ್ಟು ವಹಿಸ್ತೀರಾ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಖಂಡಿತ. ಬಹುಶಃ ನಾನು ಪ್ರಾರಂಭ ಮಾಡೋದು, ನಾನು ಇಲ್ಲಿ US ಗೆ ಬಂದಾಗ, ಭಾರತದಲ್ಲಿದ್ದಾಗ ನಿರಂತರವಾಗಿ kannada ರಂಗಭೂಮಿ ಅಲ್ಲದೆ ಬೇರೆ ಕನ್ನಡಕ್ಕೆ ಸಂಬಂಧಪಟ್ಟ ಏನೋ kannada ಸಾಹಿತ್ಯ ಇರಬಹುದು, ರಂಗಭೂಮಿಯ ಬಗೆಗಿನ kannada ಸಾಹಿತ್ಯದ ಬಗ್ಗೆ ಇರಬಹುದು, ಎಲ್ಲ ಚಟುವಟಿಕೆಗಳಲ್ಲಿ ತುಂಬಾ ಸಕ್ರಿಯನಾಗಿದ್ದ ಕಾರಣದಿಂದ ಒಮ್ಮೆಲೆ ಇಲ್ಲಿಗೆ ಬಂದಾಗ ಒಂದು ತರಹದ ವ್ಯಾಕ್ಯೂಮ್, ಅಂದ್ರೆ ಏನ್ ಮಾಡೋದು, ಬರೀ ಕೆಲ್ಸ, ಸ್ವಲ್ಪ ಕಷ್ಟ ಅನ್ನಿಸ್ತದ ಸಮಯದಲ್ಲಿ ನನಗೆ ಪರಿಚಯ ಆಗಿದ್ದು ಈ ಏರಿಯಾದಲ್ಲಿ kannada ಅಥವಾ kannada ಕೆಲಸಗಳಿಂದ ಅಥವಾ ಕನ್ನಡದ ಬಗೆಗೆ ಬಹಳಷ್ಟು ಕಾರ್ಯಪ್ರವೃತ್ತರಾಗಿದ್ದಂತಹ ಕಾವೇರಿ kannada ಸಂಘ. ಕಳೆದ 50 ವರ್ಷಗಳಿಂದ ಇಲ್ಲಿ ಕನ್ನಡಿಗರನ್ನ ಒಂದೆಡೆ ಸೇರಿಸಿ ಕನ್ನಡದ ಬಗೆಗೆ ಮುಂದಿನ ಪೀಳಿಗೆಗೆ ಅದನ್ನ ಸರಿದಾಟಿಸುವಂತಹ ಕೆಲಸಗಳನ್ನ ಮಾಡ್ತಾ ಇರುವಂತಹ ಕಾವೇರಿ kannada ಸಂಘದ ಪರಿಚಯ ಆಗಿದ್ದು ಬಹುಶಃ ನನಗೆ ಇಲ್ಲಿ ನೆಲೆಸೋದಕ್ಕೆ ಬಹಳ ಮುಖ್ಯವಾದ ಕಾರಣ ಆಯ್ತು.
ಹೌದು
ಜೊತೆಗೆ ನನ್ನ ಆಸಕ್ತಿಯ ಕಾರ್ಯಚಟುವಟಿಕೆಗಳನ್ನ ಮುಂದುವರಿಸೋದಕ್ಕೆ ಬಹಳಷ್ಟು ಉಪಯೋಗ ಆಯ್ತು ಅಂತಲೇ ಹೇಳ್ಬಹುದು. ಆಗ್ಲೇ ತಿಳಿಸಿದ ಹಾಗೆ 50 ವರ್ಷಗಳಿಂದ ಬಹಳಷ್ಟು ಹಿರಿಯರು ಬಹಳಷ್ಟು ಅದ್ಭುತವಾದ ಕೆಲಸಗಳನ್ನ ಕಾವೇರಿ kannada ಸಂಘದಿಂದ ನಡೆಸ್ಕೊಂಡು ಬಂದಿದ್ದಾರೆ. ಅದರ ಒಡನಾಟ ಶುರುವಾಯ್ತು. ನನ್ನಲ್ಲಿ ಸಾಧ್ಯವಾದ, ನನ್ನ ಕೈಯಿಂದ ಸಾಧ್ಯವಾದ ಕೆಲವು ಕಾರ್ಯಕ್ರಮಗಳನ್ನ, ರಂಗಭೂಮಿಗೆ ಸಂಬಂಧಪಟ್ಟಂತಹ ಕೆಲವು ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ, ಜೊತೆಗೆ ನನ್ನ ಕೈಲಾದ ಸಹಾಯವನ್ನ ನನ್ನಿಂದ ನಾನು ತೊಡಗಿಸ್ಕೊಳ್ಳೋದಕ್ಕೆ ಬಹಳ ಸಹಕಾರಿ ಆಯ್ತು. ಬಹಳಷ್ಟು ದೊಡ್ಡ ವೇದಿಕೆ ಆಯ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮತ್ತೆ ನಿರಂತರವಾಗಿ ಜೊತೆಗೆ ಕಾವೇರಿ kannada ಸಂಘದಲ್ಲಿ ಅಷ್ಟೇ ಆಸಕ್ತಿ ಇದ್ದಂತಹ ಬಹಳಷ್ಟು ಜನರ ಒಡನಾಟ ಅದಕ್ಕೆ ಇನ್ನಷ್ಟು ಪುಷ್ಟಿ ನೀಡಿತು ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ಹಾಗಾಗಿ ಈ 3 ವರ್ಷಗಳಲ್ಲಿ ನಾನು ತಾಯ್ನಾಡಿನಿಂದ ದೂರ ಇದ್ರೂ ಕೂಡ ಅಷ್ಟೇ ಕೆಲಸಗಳನ್ನ ಇಲ್ಲೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಅದಕ್ಕೆ ನಾನು ಬಹಳಷ್ಟು ಕ್ರೆಡಿಟ್ ಅನ್ನ ಕಾವೇರಿ kannada ಸಂಘಕ್ಕೆ, ಅದರಲ್ಲಿ ಸಮಾನ ಮನಸ್ಕ ಸ್ನೇಹಿತರಿಗೆ ಕೊಟ್ಟು ನೀಡೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಆಗ್ಲೇ ತಿಳಿಸಿದ ಹಾಗೆ ನಾವು ನಿರಂತರವಾಗಿ IT ಉದ್ಯೋಗ ಮಾಡ್ತೀವಿ, ಫಾರ್ the life being ಅಂತ ಹೇಳ್ತೀವಿ. ಆದ್ರೆ ಜೀವಂತವಾಗಿ ಇಟ್ಕೊಳ್ಳೋದಕ್ಕೆ ನಮ್ಮ ಸ್ಪಿರಿಟ್ ಅನ್ನ ಅಥವಾ ನಮ್ಮತನವನ್ನ ಕಾಯ್ದುಕೊಳ್ಳೋದಕ್ಕೆ ಇಂತಹದ್ದೊಂದು ವೇದಿಕೆ, ಇಂತಹ ಕಾರ್ಯಚಟುವಟಿಕೆಗಳು ಬಹಳ ಅವಶ್ಯಕ ಅಂತ ನನಗನ್ಸುತ್ತೆ, ಎಸ್ಪೆಷಲಿ. ಸೊ ಹಾಗಾಗಿ ಆ ತರಹದಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಳ್ಳೋದಕ್ಕೆ ನನಗೆ ಬಹಳಷ್ಟು ಸಹಕಾರಿಯಾಗಿದೆ.
ಹೌದು, ಖಂಡಿತ. ನಿಮಗೆ ಎಷ್ಟು ಸಹಕಾರಿಯಾಗಿ ಅದಕ್ಕಿಂತ ನಮಗೆ ಈ ಏರಿಯಾದಲ್ಲಿರುವ ಕನ್ನಡಿಗರಿಗೆ ಒಂದು ಅದೃಷ್ಟನೇ ಅಂತ ಹೇಳ್ಬೇಕು. ಯಾಕಂದರೆ ನಿಮ್ಮಂಥ ಪ್ರತಿಭೆಯುಳ್ಳವರು, ನಾಟಕ ಮತ್ತು ರಂಗಭೂಮಿಯ ಪ್ರತಿಭೆಯುಳ್ಳವರು ಈ ಪ್ರದೇಶದಲ್ಲಿ, ಈ ಏರಿಯಾದಲ್ಲಿರೋದು ಆ್ಯಕ್ಚುಲಿ ನಮಗೂ ಎಲ್ಲ kannada ಉದ್ಧರಿಸಲಿಕ್ಕೆ ಒಂದು ದೊಡ್ಡ ಸಹಕಾರಿಯಾಗಿದೆ.
ಅದಕ್ಕೆ ಧನ್ಯವಾದಗಳು ನಿಮಗೆ.
ಧನ್ಯವಾದಗಳು ಶುಭ ಅವರೇ.
ಮತ್ತೆ ಅದೇ ಈಗ ಬೇರೆಯವ್ರ ಹತ್ರ ಕೇಳ್ತಾ ಇದ್ದೆ, ನಿಮ್ಮ ಮನೇಲಿ ಮಕ್ಕಳು ಮಾತಾಡ್ತಾರಾ ಅಂತ, kannada ಮಾತಾಡ್ತಾರಾ ಅಂತ. ನೀವು ನಿಮ್ಮ ಮನೇಲಿ ಇನ್ನು ಮಕ್ಕಳು ಬರಲಿಕ್ಕಿದ್ದಾರೆ, ಅದಕ್ಕೆ ಅವರಿಗೆ ನಿಮ್ಮ ಮುಂದಿನ ಹೇಗೆ ಯೋಚನೆ ಮಾಡಿದ್ದೀರಾ? ನಿಮ್ಮ ಮಕ್ಕಳು ಮುಂದೆ ಬಂದರೆ ಅವರಿಗೆ kannada ಬಗ್ಗೆ ಹೇಗೆ?
ಖಂಡಿತ. ಅದ್ರ ಜೊತೆಗೆ ನಾನು ಇನ್ನೊಂದಷ್ಟು ವಿಚಾರಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಖಂಡಿತ ಏನೋ ಮನೆಯ ಮೊದಲು ಪಾಠಶಾಲೆ, ತಾಯಿಯ ಮೊದಲು ಗುರು ಅನ್ನೋ ಹಾಗೆ ನಾವು ಎಲ್ಲೇ ಇರಬಹುದು ಅಥವಾ ನಮ್ಮನ್ನ ನಾವು ಹೊಸತನಕ್ಕೆ, ಆಧುನಿಕತೆಗೆ ತೆರೆದುಕೊಳ್ಬಹುದು. ಆದ್ರೆ ನಮ್ಮ ಬೇರುಗಳು ಎಷ್ಟು ಭದ್ರ ಆಗಿರತ್ತೆ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಆ ವಿಷಯದಲ್ಲಿ ಏನೋ ನಮ್ಮ ಭಾಷೆ ಅದ್ರ ಬಗೆಗಿನ ಅರಿವು ಚಿಕ್ಕಂದಿನಿಂದ ಶುರು ಆದ್ರೆ ಅದಕ್ಕೊಂದು ಭದ್ರ ಬುನಾದಿ ಸಿಗತ್ತೆ. ಅಥವಾ ನಾವು ಏನೋ ನಮ್ಮ ತಾಯಿ ನಾಡಿನಿಂದ ದೂರ ಇದ್ದಾಗ ಆ ಭಾಷೆ ಬಗೆಗೆ ಒಲವು ಮೂಡಿಸೋದ್ರ ಕರ್ತವ್ಯ ನಮ್ಮದೇ ಆಗಿರುತ್ತೆ. ಸೊ ಅದು ಚಿಕ್ಕಂದಿನಿಂದಲೇ ಶುರು ಆಗಬೇಕು.
ಖಂಡಿತ.
ಅಗೇನ್ ಅದಕ್ಕೆ ಪೂರಕವಾಗಿ ಇಲ್ಲಿ ಈ ಏರಿಯಾದಲ್ಲಿ ಬಹಳಷ್ಟು ಒಳ್ಳೆ ಅದ್ಭುತವಾದ ಕೆಲಸಗಳು ನಡೀತಾ ಇದೆ. kannada ಕಲಿ ನಡೀತಾ ಇದೆ ಕಾರ್ಯಕ್ರಮ ಕಾವೇರಿ ಅಡಿಯಲ್ಲಿ, ಮಕ್ಕಳಿಗೆ ಕನ್ನಡನ ಕಲಿಸುವಂತ ಕಾರ್ಯಕ್ರಮ ಇರ್ಬೋದು.
ಹೌದು
ಅದೇ ರೀತಿಯಲ್ಲಿ ನಾವು ಕೂಡ ಏನೋ ಮಕ್ಕಳ ರಂಗಭೂಮಿ ಬಗ್ಗೆನೂ ಬಹಳಷ್ಟು ಪ್ರಾಮುಖ್ಯತೆಯನ್ನ ನೀಡಬೇಕು ಅನ್ನೋದನ್ನ ನಾನು ಬಹಳ ಸರಿ ಹೇಳ್ತಾ ಇರ್ತೀನಿ.
ಹೌದು
ರಂಗಭೂಮಿ ಕೂಡ ಒಂದು ಮಾಧ್ಯಮ, ಭಾಷೆ ಬಗೆಗೆ ಒಳ್ಳೆಯ ಅರಿವನ್ನ ಮೂಡಿಸೋದಕ್ಕೆ, ಅದರಲ್ಲೂ ಮಕ್ಕಳಲ್ಲಿ ಭಾಷೆ ಬಗೆಗೆ ಒಂದು ಪ್ರೀತಿ ಮೂಡಿಸೋದಕ್ಕೆ ರಂಗಭೂಮಿ ಕೂಡ ಒಂದು ಸಮರ್ಪಕ ಮಾಧ್ಯಮ ಆಗತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಹೌದು. ಸುವರ್ಣೋತ್ಸವ ಕಾರ್ಯಕ್ರಮದಲ್ಲಿ ನೀವು ಮಕ್ಕಳಿಂದನೂ ಒಂದು ನಾಟಕ ಮಾಡಿಸಿದ್ರಿ ಅಲ್ವಾ?
ಹೌದು, ಖಂಡಿತ. ಕುವೆಂಪು ಅವರ ಬೊಮ್ಮನಹಳ್ಳಿ ಕೇಂದ್ರ ಜೋಗಿಯನ್ನ ನಾವು ಮಕ್ಕಳಿಗಾಗಿ ಕಾವೇರಿಯ ಸುವರ್ಣ ಮಹೋತ್ಸವದಲ್ಲಿ ಪ್ರಸ್ತುತಪಡಿಸಿದ್ವಿ. 35ಕ್ಕೂ ಹೆಚ್ಚು ಮಕ್ಕಳು ಅದರಲ್ಲಿ ಭಾಗವಹಿಸಿದ್ರು, ಒಂದು ಅತ್ಯದ್ಭುತವಾದ ಪ್ರದರ್ಶನ ನೀಡಿದ್ರು. ಆದ್ರಿಂದ ಅವ್ರಿಗೆ ಬಹುಶಃ ಇಲ್ಲಿಯ ಎಷ್ಟೋ ದೊಡ್ಡವರಿಗೆ ಬೊಮ್ಮನಹಳ್ಳಿ ಕಿಂದರಿ ಜೋಗಿಯ ಪರಿಚಯ ಇಲ್ಲದೆ ಇರಬಹುದು. ಆದ್ರೆ ಇಲ್ಲಿ ಹುಟ್ಟಂತ ಬೆಳೆದಂತ ಮಕ್ಕಳಿಗೆ ಕುವೆಂಪು ಅವರ ಅಂಥದ್ದೊಂದು ಅದ್ಭುತವಾದ ಗೀತ ನಾಟಕದ ಪರಿಚಯ ಆಯ್ತು ಆ ಮೂಲಕ ಅಂದ್ರೆ ಅದು ಅದರ ಹಿರಿಮೆ.
ಹೌದೌದು, ಅದ್ಭುತನೇ ಸರಿ. ಯಾಕಂದ್ರೆ ಇಷ್ಟೊಂದು ಮಕ್ಕಳು, ಅದು ಇಂಗ್ಲೀಷೇ ಇಲ್ಲ ಅಲ್ಲಿ, ಪೂರಾ ಕನ್ನಡದಲ್ಲೇ ಇಲ್ಲಿ ಹುಟ್ಟಿದ ಮಕ್ಕಳು ಮಾಡಿದ್ದಾರೆ, ನೀವು ಮಾಡಿಸಿದ್ದೀರ ಅವ್ರ ಜೊತೆ ಅವ್ರ ಹತ್ರ ಅಂದರೆ ತಂದೆ ತಾಯಿಗಳಿಗೂ ನಿಮಗೂ ಎಷ್ಟು ಧನ್ಯವಾದ ಹೇಳಿದ್ರು ಕಮ್ಮಿ ಆಗತ್ತೆ.
ಹೌದು, ಖಂಡಿತ. ಹೌದು, Thank you.
ಮತ್ತು ಕಡೆಯದಾಗಿ, ಇದು ಯಾವಾಗಲೂ ಇರುತ್ತಲ್ಲ ನಮ್ಮ ತಲೆಯಲ್ಲಿ, ನಾವು ಹೊರದೇಶಕ್ಕೆ ಬಂದಾಗ ಬೇರೆ ಹತ್ರ ನೆಲೆಸಿರುವಾಗ ನಾವು ನಮ್ಮ ಭಾರತಕ್ಕೆ, ನಮ್ಮ karnatakaಕ್ಕೆ ವಾಪಸ್ ಹೋಗ್ತೀವಾ, ಅಲ್ಲೋಗಿ ನೆಲೆಸ್ತೀವಾ ಅನ್ನೋದು, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಹೌದು, ಆದ್ರೆ ಬಹುಶಃ ನನಗೆ ಜೊತೆಗೆ ನನ್ನ ಹೆಂಡತಿಗೆ ಇಬ್ರಿಗೂ ಆ ವಿಷಯದಲ್ಲಿ ಮೊದಲಿನಿಂದಲೂ ಅಂದ್ರೆ ನಾವು ಇಲ್ಲಿಗೆ ಬರ್ಬೇಕು ಅಂತ ತೀರ್ಮಾನ ಮಾಡ್ದಾಗ್ಲಿಂದಲೂ ಇರುವಂತಹ ನಿರ್ದಿಷ್ಟವಾದ ನಿರ್ಧಾರ ಅಂದ್ರೆ ಖಂಡಿತವಾಗಿಯೂ ಮರಳಿ ತಾಯ್ನಾಡಿಗೆ ಹೋಗಬೇಕು ಅನ್ನುವಂಥದ್ದು. ಅಂಡ್ ಈಗಲೂ ಆ ನಿರ್ಧಾರ ಅಷ್ಟೇ ಅಚಲವಾಗಿದೆ.
ಒಂದು ಏನೋ ತಾಯ್ನಾಡಿನ ಬಗೆಗೆ ಏನೋ ಖಂಡಿತವಾಗಿಯೂ ಇಲ್ಲಿ ಇದ್ದುಕೊಂಡು ಕೂಡ ನಾವು ನಮ್ಮ ತಾಯ್ನಾಡಿಗೆ, ನಮ್ಮ ಭಾಷೆಗೆ, ನಮ್ಮ ನೆಲಕ್ಕೆ ಸಲ್ಲಿಸಬಹುದಾದಂತಹ ಸೇವೆಯನ್ನ ಸಲ್ಲಿಸಬಹುದು. ಆದ್ರೆ ಬಹುಶಃ ಅಲ್ಲಿದ್ದು ಇನ್ನೂ ಹೆಚ್ಚು ಕೊಡುಗೆಯನ್ನು ನೀಡಬಹುದೇನೋ ಅನ್ನೋದು ನನ್ನ ನಂಬಿಕೆ. ಸೊ ಹಾಗಾಗಿ ಮರಳಿ ತಾಯ್ನಾಡಿಗೆ ಹೋಗಬೇಕು, ಮತ್ತಷ್ಟು ಕಾಣಿಕೆಗಳನ್ನ ನನ್ನ ಕಾರ್ಯಕ್ಷೇತ್ರದಲ್ಲಿ, ಅಂದ್ರೆ ಬಹುಶಃ ನನಗೆ ರಂಗಭೂಮಿಯ ಬಗ್ಗೆ ಒಲವು ಇರೋದ್ರಿಂದ kannada ರಂಗಭೂಮಿಯಲ್ಲಿ ಮತ್ತಷ್ಟು ಕಾರ್ಯಚಟುವಟಿಕೆಗಳನ್ನ ಖಂಡಿತ ಇಲ್ಲಿದ್ದುಕೊಂಡು ಮಾಡ್ತಾ ಇದ್ದೇನೆ. ಜೊತೆಗೆ ಅಲ್ಲಿದ್ರೆ ಮತ್ತಷ್ಟು ಹಿರಿದಾಗಿ ಕೊಡುಗೆಯನ್ನು ನೀಡಬಹುದು ಅನ್ನೋದು ನನ್ನ ನಂಬಿಕೆ. ಸೊ ಹಾಗಾಗಿ ನೀವು ನನ್ನನ್ನ ವೈಯಕ್ತಿಕವಾಗಿ ಕೇಳೋದಾದ್ರೆ ಖಂಡಿತವಾಗಿಯೂ ಮರಳಿ ತಾಯ್ನಾಡಿಗೆ ಹೋಗೋದೇ ನಮ್ಮ ಆಶಯ.
ಆಶಯ, ಹೌದು. ನನಗೆ ಕೇಳಿದ್ರೆ ನೀವು ಇಲ್ಲೇ ಇರಿ, ನಮ್ಮ ಏರಿಯಾದಲ್ಲೇ ಇರಿ, ನಮ್ಮ ರಂಗಭೂಮಿಗೆ ಇಷ್ಟೊಂದು ಪ್ರೊಫೆಷನಲ್ ಆಗಿ ವೃತ್ತಿಪರವಾಗಿ ಒಂದು ದಿಕ್ಕು ಕೊಡ್ತಾ ಇದ್ದೀರಾ ನೀವು, ನಮಗೆಲ್ಲ ಅದ್ರ ಸಂತೋಷ. ಇಲ್ಲೇ ಇರಿ ಅನ್ನೋದೇ ನಮ್ಮ ಆಶಯ. ನೋಡೋಣ ಹೇಗಾಗತ್ತೆ ಮುಂದೆ, ಅದೆಲ್ಲ ನಮ್ಮ ಕೈಯಲ್ಲಿಲ್ಲ.
ಖಂಡಿತ ಹೌದು.
ಇವತ್ತು ನೀವು ನಮಗೆ ಸಮಯ ಕೊಟ್ಟಿದ್ದಕ್ಕೆ ಮತ್ತು ಭದ್ರಾವತಿ ಆಕಾಶವಾಣಿ ಶ್ರೋತೃಗಳಿಗೆ ನಿಮ್ಮ ಅಭಿಪ್ರಾಯ, ನಿಮ್ಮ ಕನ್ನಡಾಭಿಮಾನದ ಬಗ್ಗೆ, ನಿಮ್ಮ ಕನ್ನಡದ ಸೇವೆ ಬಗ್ಗೆ ನಮಗೆ ಹೇಳಿದ್ದಕ್ಕೆ ತುಂಬಾ ಧನ್ಯವಾದಗಳು ನಿತೀಶ್ ಅವರೇ.
ಧನ್ಯವಾದಗಳು ಶುಭ ಅವರೇ.
ಎಲ್ಲಿದ್ದರೆ ಏನ್, ಎಂತಿದ್ದರೆ ಏನ್, ಎಂದೆಂದಿಗೂ ತಾನ್ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ವಿದೇಶದಲ್ಲಿರುವ ಕನ್ನಡಿಗರು ಕನ್ನಡಾಭಿಮಾನವನ್ನು ವ್ಯಕ್ತಪಡಿಸ ಆಕಾಶವಾಣಿ ಭದ್ರಾವತಿ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ವಿದೇಶ
ಕನ್ನಡತಿ ಶಶಿಕಲಾ ಚಂದ್ರಶೇಖರ್ ಅವರು. ನಮಸ್ಕಾರ ಶಶಿಕಲಾ ಅವರೇ.
ನಮಸ್ಕಾರ ಶುಭ ಅವರೇ.
ಹಾಗೆ ಶಶಿಕಲಾ ಅವರೇ, ನಿಮ್ಮ ಒಂದು ಚಿಕ್ಕ ಕಿರು ಪರಿಚಯ. ನೀವು ನಮ್ಮ karnatakaದಲ್ಲಿ ಯಾವ ಊರಿನವರು, ತಂದೆ ತಾಯಿ ಯಾರು ಮತ್ತು ಕುಟುಂಬದ ಪರಿಚಯ ಪ್ಲೀಸ್.
ನಾನು ಊರು ತುಮಕೂರು. ಇನ್ನು ಅಮ್ಮ ಅಪ್ಪಾಜಿ ಪ್ರೇಮ ಮತ್ತೆ ಮಲ್ಲಣ್ಣ, ಮತ್ತೆ ನನಗೆ ಇಬ್ರು ಸಹೋದರಿಯರು. ರತ್ನಕಲಾ ಅಂತ, ಅವರು ಹೈಕೋರ್ಟ್ ನ್ಯಾಯಮೂರ್ತಿಯಾಗಿ ಈಗ ನಿವೃತ್ತರಾದ್ರಿಂದ. ಆಮೇಲೆ ನನ್ನ ತಂಗಿ ಡಾಕ್ಟರ್ ಶಾಲಿನಿ ವೃತ್ತಿಯಲ್ಲಿ ವೈದ್ಯೆ. ಇಲ್ಲಿ ನನ್ಗೆ ಇಬ್ರು ಹೆಣ್ಮಕ್ಳಿದ್ದಾರೆ, ಚಿನ್ಮಯಿ ಮತ್ತೆ ರೇವತಿ ಅಂತ. ನನ್ನ ಚಂದ್ರಶೇಖರ ಅವರು ಸೈಂಟಿಸ್ಟ್ ಆಗಿದ್ದಾರೆ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಹೆಲ್ತ್ ಅಲ್ಲಿ.
ನೀವು ಈಗ ಎಲ್ಲಿದ್ದೀರಾ, ಯಾವ ದೇಶದಲ್ಲಿದ್ದೀರಾ ಮತ್ತು ಯಾವ ಪ್ರದೇಶದಲ್ಲಿದ್ದೀರಾ?
ನಾನಿರೋದು ಅಮೆರಿಕದಲ್ಲಿ.
ಸೊ ನಾನು ಮುಂದಿನ ಕೇಳಬೇಕು ಅಂತ ಏನಂದರೆ, ನೀವು ಕನ್ನಡಕ್ಕೆ ಸಂಬಂಧಿಸಿದಂತೆ ಯಾವ ಕಾರ್ಯ ಚಟುವಟಿಕೆಗಳು ನೀವಿರೋ ಪ್ರದೇಶದಲ್ಲಿ ನಡೆಯುತ್ತೆ, ಮತ್ತು ನೀವು ಸ್ವತಃ ನಿಮ್ಮ ಹವ್ಯಾಸವಾಗಿ ಕನ್ನಡ ಭಾಷಾಭಿಮಾನವನ್ನು ಹೇಗೆ ಉದ್ಧರಿಸ್ಕೊಂಡು ಅಥವಾ ಬೆಳೆಸ್ಕೊಂಡು ಅದನ್ನು ಬಳಸ್ಕೊಂಡು ಹೋಗ್ತಾ ಇದ್ದೀರಾ, ಯಾವ್ಯಾವ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದೀರಾ, ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟರೆ ಚೆನ್ನಾಗಿರುತ್ತೆ.
ಮಿಶಿಗನ್ kannada ಕೂಟದಲ್ಲಿ ಮೊದಲನೇ ಬಾರಿಗೆ ಕಾರ್ಯಕಾರಿ ಸಮಿತಿಯಲ್ಲಿ ಸೇರ್ಕೊಂಡೆ. ಕಾವೇರಿ kannada ಸಂಘ ಮೊದಲನೇ ವರ್ಷನೇ ಕಾರ್ಯದರ್ಶಿಯಾಗಿ, ಉಪ ಕಾರ್ಯದರ್ಶಿಯಾಗಿ ಶುರು ಮಾಡಿದೆ. ಸಾಕಷ್ಟು ನಾಟಕ ಎಲ್ಲ ಶುರು ಮಾಡಿ ಎಲ್ಲ ಆಡ್ಸಿದ. ಅವಾಗ ಒಂದು ವಿಶೇಷವಾದ ಕಾರ್ಯಕ್ರಮ ವಸಂತೋತ್ಸವ ಅಂತ, ಆಗ ಕವಿಗೋಷ್ಠಿನ ಶುರು ಮಾಡಿದೆ. ಅಥವಾ ಲೇಖನಾರು ಓದ್ಬೋದು, ನಿಮ್ಗೆ ಇಷ್ಟ ಆಗಿದೆ ಯಾವ್ದಾದ್ರು ತನ್ನಿ. ಎಷ್ಟು ಉತ್ಸಾಹದಿಂದ ಜನ ಭಾಗವಹಿಸಿದ್ರು ಅಂದ್ರೆ ಅವರೆಲ್ಲ ನೋಡಕ್ ಖುಷಿ ಆಗುತ್ತೆ. ಏನೋ ನಾನು ಅದಾದ್ಮೇಲೆ ಸಲಹಾ ಸಮಿತಿ ಸದಸ್ಯಳಾದೆ, ಸಮ್ಮೇಳನದ ನಿರೂಪಕಿಯಾಗಿ ಕೆಲಸ ಮಾಡಿದೀನಿ, ಸಮ್ಮೇಳನದ ಕಾರ್ಯನಿರ್ವಾಹಕಿ ಆಗಿದ್ದೆ ಅಕ್ಕ ಸಮ್ಮೇಳನ ಆದಾಗ. ಆಮೇಲೆ ಈ ಎಲ್ಲಾ ಕೆಲ್ಸನೂ ನಡ್ಸ್ಕೊಡೋ ಭಾಗ್ಯ ನನ್ನದು ಅನ್ಕೋತೀನಿ. ಈ ಸಂಸ್ಥೆ ಕಾವೇರಿ ಸಂಸ್ಥೆ ಮಹಾ ಸಂಸ್ಥೆ, ನನ್ನನ್ನು ನನ್ನಂತಹ ಎಷ್ಟೋ ಜನ ಬೆಳೆಸ್. ಈ ಕಾವೇರಿ ಅಂಗಳದಲ್ಲಿ ಬಂದು ಹೋದವ್ರು ತುಂಬಾ ಜನ, ಭೈರಪ್ಪ, ಶಿವರುದ್ರಪ್ಪ, ಅನಂತ್ ಮೂರ್ತಿಯವರು, ಜಯಂತ್ ಕಾಯ್ಕಿಣಿ, HSV, Lakshman Rao ಅವರು, ಲಕ್ಷ್ಮೀನಾರಾಯಣ್ ಭಟ್ರು, ಹೀಗೆ ಮುಂದಕ್ಕೆ ವೈದೇಹಿ ಅವರು ಪ್ರಖ್ಯಾತ ಸಾಹಿತಿಗಳು. ಇವ್ರನ್ನೆಲ್ಲ ಸಂದರ್ಶಿಸೋ ಅವಕಾಶ ಸಿಕ್ತು ನನ್ಗೆ. ಎಷ್ಟು ಜನಕ್ಕೆ ಈ ಪುಣ್ಯ ಸಿಕ್ಕಿತಲ್ವಾ. ಸೊ ಮತ್ತೆ ನೀವು ಕೇಳಿದ್ರೆ ಹೇಗೆ ಭಾಗವಹಿಸಿದೆ ಅಂತ ನಾನು ಎರಡನ್ನೂ ಹೇಳ್ದೆ. ಮತ್ತೆ ಇನ್ನೊಂದು ಭಾಗವಾಗಿ ಹೇಳ್ಬೇಕಂದ್ರೆ ಇನ್ನು ಕೆಲವಾರು ಸಂಸ್ಥೆಗಳನ್ನ ನಾನು ಕೆಲಸ ಮಾಡಿದೆ. ಇಲ್ಲಿ ಒಂದು ಸಂಸ್ಥೆ ಭೂಮಿಕಾ ಅಂತ ಇತ್ತು. ಆ ಭೂಮಿಕಾ ಸಂಸ್ಥೆ ನಾನು ಈಗ ನಿಜವಾಗ್ಲೂ ನೆನೆಯೋದು ನನ್ನ ಕರ್ತವ್ಯ. ಅವರಂತೂ ತುಂಬಾ ತುಂಬಾ ಅಭಿಮಾನದಿಂದ, ವಿಜಯ ಮತ್ತೆ ಮನೋಹರ್ ಅಂತ, ಆದ್ರೆ ಇವತ್ತು ಅವರಿಬ್ರು ಇಲ್ಲಿ ನಮ್ ಜೊತೆಗಿಲ್ಲ. ಆದ್ರೆ ಅವ್ರ ಮಕ್ಕಳು ಕನ್ನಡಕ್ಕಾಗಿ ಮಾಡಿದ ಕೆಲಸ ಬಹಳ ನಿಸ್ವಾರ್ಥವಾಗಿ ಮಾಡಿದ ಕೆಲಸ. ಅವರು ಈ kannada ನಾಡು ನುಡಿ ಸಂಸ್ಕೃತಿ ರಂಗಭೂಮಿಯನ್ನು ಬಹಳ ಹತ್ರದಿಂದ ಪರಿಚಯಿಸ್ಕೊಟ್ರು ಎಲ್ಲರಿಗೂ. ಚಂದ್ರಶೇಖರ ಕಂಬಾರರು ಬಂದಿದ್ರು ಅವ್ರ ಮನೆಗೆ. ಅವ್ರು ಎಷ್ಟು ಒಳ್ಳೊಳ್ಳೆ ನಾಟಕ ಮಾಡಿದ್ರು ಭೂಮಿಕಾ ವತಿಯಿಂದ ಅಂದ್ರೆ, ಅಫ್ಕೋರ್ಸ್ ಇದು ಕಾವೇರಿ ಯಾವಾಗ್ಲೂ ಅವ್ರ ಬೆನ್ನೆಲುಬಾಗಿತ್ತು ಅಂತ ಇಟ್ಕೊಳ್ಳಿ. ಇವೆಲ್ಲ ಒಂಥರ ಸೋದರ ಸಂಸ್ಥೆಗಳು ಅಂತ ಹೇಳ್ತಾರಲ್ವಾ, ಸಿಸ್ಟರ್ ಆರ್ಗನೈಸೇಷನ್, ಸೋದರಿ ಸಂಸ್ಥೆಗಳು. ಆದ್ರ ಆಮೇಲೆ ಇನ್ನೊಂದು ನಾನ್ ನೆನಬೇಕಿರೋದು, ಇಲ್ಲೊಂದು ನಾಟ್ಯಶಾಲಾ ಇದೆ. ಭರತನಾಟ್ಯ ಶಾಲೆಗಳು ಬಹಳಷ್ಟು ಇರತ್ತೆ. ಇದ್ರ ವಿಶೇಷ ಏನಂದ್ರೆ ಅದ್ರ ಹೆಸರು ನಾಟ್ಯಭೂಮಿ ಅಂತ. ಆ ನಾಟ್ಯಭೂಮಿಲಿ ಅವರು ಮೈಸೂರ್ ಅರಮನೆ ಇದನ್ನ ಶೈಲಿಯ ನೃತ್ಯಗಳನ್ನು ಹೇಳ್ಕೊಡ್ತಾರೆ. ಅದೇ ಒಂದು ವಿಶಿಷ್ಟವಾದ, ಬೇರೆಯವರಿಗಿಂತ ವಿಭಿನ್ನವಾದ ನಾಟ್ಯ ಶೈಲಿ. ಕೀರ್ತನೆ ತಗೊಂಡು, ಕನ್ನಡದ ಒಂದು ದಾಸರ ಪದ ತಗೊಂಡು, ಒಂದು ವಚನಕ್ಕೂ ಮಕ್ಕಳಲ್ಲಿ ಹೆಚ್ಚಾಗಿ ನೃತ್ಯ ಮಾಡ್ತಾ ಇದ್ರೆ ಅಯ್ಯೋ, ಇದು ಒಂದು ವಿಶ್ವ ಭಾಷೆ ಆಯ್ತಲ್ಲ kannada ಅಂತ ಅಭಿಮಾನ ಅನ್ಸುತ್ತೆ. ಇನ್ನೊಂದನ್ನು ಹೇಳ್ದೆ ಇದ್ರೆ ಖಂಡಿತ ತಪ್ಪಾಗತ್ತೆ ನನ್ನ ಕಡೆಯಿಂದ. kannada ಕಲಿ ಶಾಲೆಯ ಚಟುವಟಿಕೆಗಳು ಒಂದ್ ತಿಂಗಳ ಹಿಂದೆ ಅವರು ಗ್ರಾಜುಯೇಷನ್ ಇದು ಮಾಡಿ ಸೆರೆಮನಿ ಮಾಡಿದ್ರು. ಆ ಮಕ್ಳಿಗೆಲ್ಲ ಸರ್ಟಿಫಿಕೇಟ್ ಕೊಟ್ರು ಎಲ್ಲ. ಅದ್ ನೋಡ್ದಾಗ ಅನ್ಸ್ಕೊಳ್ತಾ ಇದ್ದೆ, ಮಕ್ಕಳಿಗೆ kannada ಕಲ್ಸಿ ಬೆಳೆಸಿ ಉಳಿಸ್ಬೇಕು ಅನ್ನೋ ಪ್ರಯತ್ನ ಪಡ್ತಿರೋ ಈ ಸ್ವಯಂ ಸೇವಕ ಅಧ್ಯಾಪಕ ಹಾಗೂ ಅಧ್ಯಾಪಕಿಯರ ಪ್ರಯತ್ನಕ್ಕೆ ನಿಜವಾಗ್ಲೂ ಜೈಕಾರ ಹೇಳ್ಬೇಕಪ್ಪ.
ಶಶಿಕಲಾ ಅವರೇ, ಮೊದಲೇ ಹೇಳಿದ್ರಿ ನಿಮ್ಮ ಮಕ್ಕಳ ಬಗ್ಗೆ ಹೆಸರೆಲ್ಲ ಹೇಳಿದ್ರಿ. ಆದರೂ ಅವರು ಕನ್ನಡದ ಬಗ್ಗೆ, kannada ಮನೆಯಲ್ಲಿ kannada ಮಾತಾಡ್ತಾರಾ? ಅವರು ಈಗ ನಮ್ಮ ಮುಂದಿನ ಯುವ ಪೀಳಿಗೆ ಅವರೆಲ್ಲ ಹೇಗೆ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಕನ್ನಡನ?
ಮಕ್ಕಳು kannada ಕಲಿಬೇಕು, ಯಾಕಂದ್ರೆ ಅಜ್ಜಿ ತಾತನ್ ಜೊತೆ ಸ್ವಚ್ಛಂದವಾಗಿ ಮಾತಾಡ್ಬೇಕು. ಅಜ್ಜಿ ತಾತಂಗೆ ಖುಷಿ ಆಗತ್ತೆ kannada ಅದೇ ಅದೇ ಸ್ಥಳದಲ್ಲಿ ನಿಂತು ಮಾತಾಡಿದಾಗ. ನನ್ನ ಇಬ್ರು ಮಕ್ಕಳು kannada ಮಾತಾಡ್ತಾರೆ. ಎರಡನೇವಳು ತುಂಬಾ ಚೆನ್ನಾಗಿನೇ kannada ಮಾತಾಡ್ತಾಳೆ. ಮೊದಲನೇ ಹುಡುಗ ಓದಕ್ಕೆ ಬರೆಯಕ್ಕೆ ಬರುತ್ತೆ, ಸ್ವಲ್ಪ ಸಂಕೋಚ ಸ್ವಭಾವ ಇರೋದ್ರಿಂದ ಸ್ವಲ್ಪ ಹಿಂಜರಿತಾಳೆ. ಎರಡನೇ ಹುಡುಗಿ ಯಾವ ಹಿಗ್ಗು ಸಿಗ್ಗು ಏನಿಲ್ಲ. ಮಕ್ಕಳು ಕರ್ನಾಟಕ ಸಂಗೀತ ಕಲ್ತಿದ್ದಾರೆ. ಮತ್ತೆ ಅದ್ರಲ್ಲಿ ಬರೋ ಕೆಲವದೆಲ್ಲ ಕೀರ್ತನೆಗಳಲ್ಲಿ ಮತ್ತೆ ಕೆಲವು ವಚನಗಳು ಅದೆಲ್ಲ ಕಲ್ತಿದ್ದಾರೆ. ಆಮೇಲೆ ಹೇಳಿದ್ನಲ್ವಾ ನಾನು ಆಗ್ಲೇ, ನಾಟ್ಯಭೂಮಿ ಇದು ನೃತ್ಯ ಶಾಲೆಗೆ ಹೋಗಿದ್ರು ಅವರು. ಅದ್ರಲ್ಲಿ ಕೂಡ ಮೈಸೂರ್ ಶೈಲಿ ನೃತ್ಯಗಳನ್ನ ಕಲ್ಸೋದ್ರಿಂದ ಅಲ್ಲೂ ಹೆಚ್ಚಿನ ಇದುಗಳು ಅವ್ರಿಗೆ ಐಟಮ್ ಹೇಳ್ಕೊಡೋದು kannada ಇದನ್ನೇ, kannada ಪೀಸ್ ಬೇಸ್ಡೇನೆ. ಮತ್ತೆ ನಾನು ಯಾವ್ದೇ ಕನ್ನಡದ ಕೆಲ್ಸಕ್ಕೆ ಹೋದ್ರೆ ನನ್ ಕೈ ಜೋಡಿಸ್ತಾರೆ. ಮೊದ್ಲೆಲ್ಲಾ ಸಣ್ಣವ್ರಿದ್ದಾಗ ಪೋಸ್ಟರ್ ಎಲ್ಲ ಮಾಡ್ಕೊಡ್ತಿದ್ರು, ಅದನ್ನ ಬರ್ದ್ ಕೊಡ್ತಿದ್ರು, ಅದನ್ನ ಡೆಕೋರೇಟ್ ಮಾಡ್ಕೊಡ್ತಿದ್ರು. ಅವ್ರಿಗೆ ಎಷ್ಟ್ರ ಮಟ್ಟಿಗೆ ಅಭ್ಯಾಸ ಹೋಗಿತ್ತು ಅಂದ್ರೆ, ಅವ್ರಿಗೆ ಕುವೆಂಪು ಯಾರು, ಇದು ಬೇಂದ್ರೆ ಪಿಕ್ಚರು, ಇದು ಕುವೆಂಪು ಪಿಕ್ಚರು, ಅದೆಲ್ಲ ಅದನ್ನ ಐಡೆಂಟಿಫೈ ಮಾಡ್ತಾ ಇದ್ರು. ಇದು ಕರ್ನಾಟಕ ಪಿಕ್ಚರು ಹಾಗೆ ಎಲ್ಲ. ನಾನು
ನಿಮ್ಮ ಕನ್ನಡಾಭಿಮಾನ ಕೇಳ್ತಾ ಇದ್ರೆ ಇಡೀ ದಿನ ಕೇಳ್ತಾನೆ ಇರೋಣ ಅನ್ಸುತ್ತೆ. ಮತ್ತೆ karnataka ದಲ್ಲಿ ಬಂದೇನೋ ನೆಲೆಸಿರೋ ಏನಾದ್ರು ಯೋಚನೆ ಇದೆಯಾ ಏನು ಅಂತ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಜೀವನದ ಅಂತಿಮ ದಿನಗಳ ಬಗ್ಗೆ ಕೇಳ್ತಾ ಇದ್ದೀರಿ ನೀವು. ಮತ್ತೆ ನಾನು ಭಾವುಕಳಾಗ್ತೀನಿ ಅದನ್ನ ನೆನ್ಸ್ಕೊಂಡು. ಹೌದು, ನಾವಿಲ್ಲಿ ಬಂದಿದೀವಿ ನಿಜ, ನಾ ಹೇಳ್ತಾನೆ ಇರ್ತೀನಲ್ವಾ, ದೈಹಿಕವಾಗಿ ಇಲ್ಲಿದ್ರು ಮಾನಸಿಕವಾಗಿ ಇಲ್ಲೇ ಬದುಕುತ್ತಿರುವ ನನ್ನಂತವರು ಬಹಳ ಮಂದಿ. ಇನ್ನು ಒಂದೊಂದ್ಸಲಿ ಅನ್ಕೋತೀನಿ, ದೇವ್ರಿಗೆ ಮೊರೆ ಇಡ್ತೀನಿ, ಮುಂದಿನ ಜನ್ಮದಲ್ಲಿ karnataka ನಾಡಿನಲ್ಲೇ ನನ್ನನ್ನು ಹುಟ್ಸು, ನನ್ನ ಜನ್ಮಸ್ಥಳ ಅದೇ ಆಗಿರ್ಲಿ ಅಂತ ನಾನು ಅದನ್ನೇ ದೇವ್ರನ್ನ ಬೇಡ್ಕೋತೀನಿ. ಹೇಳ್ದಾಗೆ ಮುಂದಿನ ದಿನಗಳು ಯಾರಿಚ್ಛೆ.
ಸೊ ಬದುಕು ಉಯ್ಯಾಲೆ, ಅಲ್ಲಿಂದ ಇಲ್ಲಿಗೆ ತೂಗೋದು, ಅಲ್ಲಿಂದ ಇಲ್ಲಿಗೆ ತೂಗೋದು, ಈ ಎರಡರ ಮಧ್ಯದಲ್ಲಿ ಜೀವನ ಸಮೃದ್ಧಿಯಾಗಿ ಕಾಲ ಕಳೀತಾ ಇದೀವಿ ಅನ್ಸುತ್ತೆ.
ಸೊ ಶಶಿಕಲಾ ಅವರೇ, ನಿಮ್ಮ ಹತ್ರ ಇವತ್ತು ಮಾತಾಡಿ ನನಗೆ ಎಷ್ಟು ಸಂತೋಷ ಆಗಿದೆ. ನಮ್ಮ ನಮ್ಮ ಶ್ರೋತೃಗಳಿಗೆ ಎಷ್ಟೊಂದು ಖುಷಿ ಆಗ್ತಾ ಇರ್ಬೋದು ಕೇಳ್ಬಿಟ್ಟು. ಇಷ್ಟೊಂದೆಲ್ಲ ಕನ್ನಡಕ್ಕಾಗಿ ನಾವು kannada ಮರಿತಾರೇನೋ ಅನ್ಕೊಂಡಿದ್ರೆ ಇಲ್ಲಿ ನೋಡಿದ್ರೆ ಕನ್ನಡನೇ ಹುಟ್ಟಿ ಬೆಳೆದು ಬೆಳೆಸ್ಕೊಂಡು ಸಾವಿರಾರು ವರ್ಷ ಬೆಳೆಸ್ಕೊಂಡು ಹೋಗೋ ರೀತಿ ಮಾಡ್ತಾ ಇದ್ದಾರೆ. ಎಷ್ಟೊಂದು ಕಾರ್ಯದಲ್ಲಿ ನಿವೃತ್ತರಾಗಿದ್ದಾರೆ, ನಿರತವಾಗಿ ಕೆಲಸ ಮಾಡ್ತಾರೆ ಅಂತ ಕೇಳ್ಬಿಟ್ಟು ಅವರಿಗೂ ಖುಷಿಯಾಗಿರ್ಬೇಕು. ನಿಮ್ಮ ಈ ಸಮಯ ಕೊಟ್ಟಿದ್ದಕ್ಕೆ ನನಗೆ ತುಂಬಾನೇ ತುಂಬಾನೇ ಧನ್ಯವಾದಗಳು ಶಶಿಕಲಾ ಅವರೇ.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಭುವನೇಶ್ವರಿ.
ಜೈ ಭುವನೇಶ್ವರಿ. ನಮಸ್ಕಾರಪ್ಪ.
ನಮಸ್ಕಾರ.
ಎಲ್ಲಿದ್ದರೆ ಏನ್, ಎಂತಿದ್ದರೆ ಏನ್, ಎಂದೆಂದಿಗೂ ತಾನ್ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ವಿದೇಶದಲ್ಲಿರುವ ಕನ್ನಡಿಗರು ಕನ್ನಡಾಭಿಮಾನವನ್ನ ವ್ಯಕ್ತಪಡಿಸಿದ.